ಗೆಳೆಯರೆ, ನಿಮ್ಮ ಕಾಲು ತುಂಬ ಹೆವಿ ಫೀಲಿಂಗ್ ಇದೆ, swollen ಇಷ್ಟು ದಪ್ಪ ಆನೆಕಾಲು ಥರ ಆಗ್ಬಿಟ್ಟಿರುತ್ತೆ, ಮತ್ತು tired ಫೀಲಿಂಗು ಅಥವಾ cramps, ನೈಟು ನಿದ್ದೆ ಮಧ್ಯರಾತ್ರಿ 3 ಗಂಟೆ 5 ಗಂಟೆಲಿ ಸಿಕ್ಕಾಪಟ್ಟೆ ಒಂದು ಬಾಯಿ ಬಿಡ್ಕೊಂಡು ಎದ್ಬಿಡ್ತಾರೆ, ಅಥವಾ cramps ಬರ್ತಾ ಇದೆಯಾ, ಅಥವಾ ಟಿಂಗ್ಲಿಂಗ್ ನಮ್ನೆಸ್ ಅಂತ ಜೋವಿಡೋದು, ಮರಗಟ್ಟೋದು, ಉರಿ ಬರೋದು, ಆ ಥರ ಎಲ್ಲ ಆಗ್ತಾ ಇದೆಯಾ? ಏನು ಕಾರಣ? ರಕ್ತ ಪರಿಚಲನೆ, ರಕ್ತ ಪರಿಚಲನೆ, ರಕ್ತ ಪರಿಚಲನೆ, ರಕ್ತ ಪರಿಚಲನೆ ಕಡಿಮೆ ಆದಲ್ಲಿ ಈ ಥರ ಸೈನ್ಸ್ ಸಿಂಪ್ಟಮ್ಸ್ ಆಗೋದು. ಸಿಂಪಲ್ ಹ್ಯಾಕ್ಸ್ ಹೇಳ್ಕೊಡ್ತೀನಿ, ಸಿಂಪಲ್ ಲೈಫ್ ಚೇಂಜಸ್ ಮಾಡುವಂಥದ್ದು, ಕೆಲವು ಆಹಾರ ಪದಾರ್ಥಗಳಿಂದ ಯಾವ ರೀತಿ ನಿಮ್ಮ ರಕ್ತ ಪರಿಚಲನೆ ಕಾಲು ಇಂಪ್ರೂವ್ ಆಗ್ಬೋದು ಅಂತ ಪೂರ್ತಿ ವಿಡಿಯೋ ಹೇಳ್ತೀನಿ ಗೆಳೆಯರೆ. ಪೂರ್ತಿ ವಿಡಿಯೋ ನೋಡಿ. ನಾನು DRMuralidhara ಅಂತ. ನಾನು 80ಕ್ಕೂ ಹೆಚ್ಚು ವಿಡಿಯೋಗಳು ಮಾಡಿದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಮರೆಯದೆ ಈಗಲೇ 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 ಸಬ್ಸ್ಕ್ರೈಬ್ ಮಾಡಿ. ಗೆಳೆಯ, ನಾನು ಹೇಳಿದಾಗೆ ನಂಬರ್ 1 ಎಕ್ಸಸೈಸ್, ಎಕ್ಸಸೈಸ್ ಎಕ್ಸಸೈಸ್. ನೀವು ಎಕ್ಸಸೈಸ್ ಎಷ್ಟು ಚೆನ್ನಾಗಿ ಮಾಡಿದ್ರೆ ಅಷ್ಟು ರಕ್ತ ಪರಿಚಲನೆ ನಿಮ್ಮ ಕಾಫ್ ಮಸಲ್ಸ್ಗೆ, ಲೆಗ್ ಮಸಲ್ಸ್ಗೆ ಇಂಪ್ರೂವ್ ಆಗುತ್ತೆ ಅಲ್ವಾ. ನೀವು long any kind of exercise, walking ಮಾಡೋದು, ಜಾಗಿಂಗ್ ಮಾಡುವಂಥದ್ದು, ಸ್ಕಿಪ್ಪಿಂಗ್ ಮಾಡುವಂಥದ್ದು, ಇವೆಲ್ಲ ಮಾಡಿದಷ್ಟು ಕಾಫ್ ಮಸಲ್ಸ್ಗೆ ರಕ್ತ ಪರಿಚಲನೆ ಚೆನ್ನಾಗುತ್ತೆ ಮೀನು ಖಂಡಕ್ಕೆ. ಸೊ ಹಾಗೆ ರಕ್ತ ಪರಿಚಲನೆ ಚೆನ್ನಾದಷ್ಟು ನಾನು ಹೇಳಿದಷ್ಟು ಸೈನಸ್ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಎಸ್ಪೆಷಲಿ ಯಾರು ಸೆಡೆಂಟ್ರಿ ವರ್ಕ್ ಇರ್ತಾರೆ, ಲಾಂಗ್ ಟರ್ಮ್ ಕೂತ್ಕೊಂಡಿರ್ತಾರೆ, ಬ್ಯಾಂಕರ್ಸು, ಸಾಫ್ಟ್ವೇರ್ ಇಂಜಿನಿಯರ್ಸು, ಯಾರು ಲಾಂಗ್ ಟರ್ಮ್ ಒಂದೇ ಕಡೆ ಕೂತ್ಕೊಂಡಿರ್ತಾರಲ್ಲ, ಮಧ್ಯ ಮಧ್ಯದಲ್ಲಿ 1 ಅವರ್ಗೆ ಒಂದ್ಸಲ ಎದ್ದೇಳೋದು, ಸ್ವಲ್ಪ ಕಾಲನ್ನ ಕಾಫ್ ಮಸಲ್ಸ್ ಟಚ್ ಮಾಡುವಂಥದ್ದು, ಅಥವಾ ಸ್ವಲ್ಪ ದೂರ ನಡೆಯುವಂಥದ್ದು ಅಲ್ವಾ. ಆ ರೀತಿ ಮಾಡಿದಾಗೆಲ್ಲ ರಕ್ತ ಪರಿಚಲನೆ ಇಂಪ್ರೂವ್ ಆಗುತ್ತೆ ಅಲ್ವಾ, ಪಂಪಿಂಗ್ ಆ್ಯಕ್ಷನ್. ಮತ್ತು ಅದಕ್ಕೆ ಕಾಫ್ ರೈಸ್ ಅಂತ, ಕಾಫ್ ರೈಸ್ ಈ ಥರ ನಿಂತ್ಕೊಂಡು ಕಡೆನೇ ಮಾಡ್ಬೋದು, ನೀವೇನು ಹೊರಡೋ ಮೈದಾನದಲ್ಲೇ ಮಾಡಬೇಕು ಅಂತಿಲ್ಲ. ಸೊ ಇದು ಕಾಫ್ ರೈಸ್ ಎಲ್ಲ ಮಾಡಿದ್ರೆ ಏನಾಗುತ್ತೆ, ಮೀನು ಕಂಡ ಏನಿದೆಯಲ್ಲ ಕಾಫ್ ಮಸಲ್ಸ್ ಕಾಂಟ್ರಾಕ್ಟ್ ಆಗುತ್ತೆ, ರಕ್ತ ಪರಿಚಲನೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೋಡಿ, ಪೆರಿಫರಲ್ ಹಾರ್ಟ್ ಅಂತ ಕರಿತೀವಿ. ಮೀನು ಕಂಡ ಏನಿದೆಯಲ್ಲ calf muscles, gastrocnemius and soleus muscles ಇರುತ್ತೆ, ಅದಕ್ಕೆ ನಾವು ಪೆರಿಫರಲ್ ಹಾರ್ಟ್ ಅಂತಲೇ ಕರಿತೀವಿ. ಯಾಕೆಂದರೆ ನಿಮ್ಮ ಹಾರ್ಟ್ ಇದು ಗೊತ್ತೇ, ಈ ಹೃದಯ ನಿಮ್ಮ ಪಂಪ್ ಮಾಡಿ ಆಕ್ಸಿಜನ್ ಬ್ಲಡ್ನ ಎಲ್ಲ ದೇಹದ ಕಡೆ ಕಳಿಸಿರುತ್ತೆ. ದೇಹದ ವಾಪಸ್ ಹಾರ್ಟಿಗೆ ಬರಬೇಕಲ್ಲ, ಎಸ್ಪೆಷಲಿ ಕಾಲಲ್ಲಿ, ದೇಹದಿಂದ ದೂರ ಇರೋದ್ರಿಂದ ಕಾಲಲ್ಲಿ ಆ ಪೆರಿಫರಲ್ ಪಂಪ್ ಅಂತೀವಿ, ಆ ಕಾಫ್ ಮಸಲ್ಸ್ ಕಾಂಟ್ರಾಕ್ಟ್ ಆದಾಗ ಅಲ್ಲಿಂದ ರಕ್ತ ನಮ್ಮ ವಾಪಸ್ಸು ಹೃದಯದ ಕಡೆಗೆ ಬರುತ್ತೆ. ಸೊ ಹಾಗೆ ಪೆರಿಫರಲ್ ಪಂಪ್ ಅಂದರೆ ಕಾಫ್ ಮಸಲ್ಸ್. ಆ ಕಾಫ್ ಮಸಲ್ಸ್ ಚೆನ್ನಾಗಿ ಮಾಡ್ಬೇಕಂದ್ರೆ ಮಧ್ಯ ಮಧ್ಯೆ ಎಕ್ಸಸೈಸ್ ಮಾಡೋದು, ರೆಗ್ಯುಲರ್ ಎಕ್ಸಸೈಸ್ ಮಾಡೋದು ಭಾಳ ಭಾಳ important. Number 2, simple leg elevation ಅಂತ ಹೇಳ್ತೀವಿ. ಎಸ್ಪೆಷಲಿ ನಾನು ಆರ್ಥೋಪೆಡಿಕ್ ಸರ್ಜನ್, ಫ್ರ್ಯಾಕ್ಚರ್ ಆದಾಗ ಕಾಲನ್ನ ಎತ್ತರ ಇಟ್ಕೊಂಡು ಮಲ್ಕೊಳ್ಳಿ ಅಂತ, ದಿಂಬಕ್ಕೆ ತೊಡೆ ಹತ್ರ ಒಂದು ದಿಂಬು, ಕಾಲು ಹತ್ರ ಎರಡು ದಿಂಬು, ಈ ಥರ ಸ್ಲೋಪಾಗಿ ಇಟ್ಕೊಳ್ಳೋದು. ನಿಮ್ಮ ಲೆಗ್ಗು ಹಾರ್ಟ್ ಲೆವೆಲ್ಗಿಂತ ಹೈಟಲ್ಲಿ ಜಾಸ್ತಿ ಇರುವಾಗ ಏನಾಗುತ್ತೆ, ಬ್ಯಾಕ್ ಫ್ಲೋ, ಗ್ರಾವಿಟಿ ಹೆಲ್ಪ್ ಆಗುತ್ತೆ, ನಿಮ್ಮ ರಕ್ತ ಪರಿಚಲನೆ ಸರಾಗವಾಗಿ ಹೃದಯದ ಕಡೆ ಹೊಟ್ಟೋಗುತ್ತೆ. ಸೊ swelling ಜಾಸ್ತಿ ಇರೋ ವ್ಯಾರಿಕೋಸ್ ವೇನ್ಸ್ ಇರ್ಬೋದು, ಅಥವಾ ಹೀಟಾಗಿ ಟಿಶ್ಯೂ ಎಡಿಮಾ ಅಂತ ಇರುತ್ತೆ, ಸೆಲ್ಯುಲೈಟಿಸ್ ಅಂತ ಆಗಿರುತ್ತೆ, ವ್ಯಾರಿಕೋಸ್ ವೇನ್ಸ್ ಇರುತ್ತೆ. ಸೊ ಯಾರ್ಯಾರಿಗೆ ಕಾಲು ಊತ ಇರುತ್ತೆ, ಎಷ್ಟೊಂದು ಕಂಡೀಷನ್, ಕಿಡ್ನಿ ಪ್ರಾಬ್ಲಮಲ್ಲಿ, ಲಿವರ್ ಪ್ರಾಬ್ಲಮಲ್ಲಿ, ಪ್ರೋಟೀನ್ ಕಡಿಮೆ ಆದರೆ, ಅನಿಮಿಯಾದಲ್ಲಿ ನಾನು ಕಾಲು ಊತ ಬರೋದಕ್ಕೆ ಎಷ್ಟೊಂದು ಕಾರಣ ಅಂತ ಒಂದು ವಿಡಿಯೋ ಮಾಡಿದ್ದೆ, ದಯವಿಟ್ಟು ವಿಡಿಯೋ ನೋಡಿ ಗೆಳೆಯರೆ. ಆಲ್ರೆಡಿ 470 480 ವಿಡಿಯೋ ಮಾಡಿದ. ನೀವು ಯಾವುದೇ ಟಾಪಿಕ್ ಬೇಕು ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರತಿಯೊಂದು ಟಾಪಿಕ್ಕು ಅಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ಹಾಗೆ ಅದಕ್ಕೂ ಒಂದು ಕಾಲು ಎಡಿಮಾ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ ಗೆಳೆಯರೆ. ಕಾಲು ಎತ್ತರ ಇಟ್ಕೊಂಡ್ರೆ ಸರ್ 15-20 ಮಿನಿಟ್ಸ್, ಅಥವಾ ರಾತ್ರಿ ಮಲಗುವಾಗ ಎತ್ತರ ಇಟ್ಕೊಂಡು ತೀರಾ ಜಾಸ್ತಿ ಊತದ್ರೆ ಕ್ರಿಬ್ ಬ್ಯಾಂಡೇಜ್ ಅಂತ ಕೊಡ್ತೀವಿ.
ಕ್ರೀಪ್ ಬ್ಯಾಂಡೇಜ್ ಬಗ್ಗೆನೂ ಒಂದು ವೀಡಿಯೋ ಮಾಡಿರ್ತಾರೆ, ದಯವಿಟ್ಟು ನೋಡಿ. ಸೊ ಅದನ್ನು ಹಾಕ್ಕೊಂಡ್ರೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಗ್ರಾವಿಟಿಯಿಂದ ಎಲ್ಲ ಏನು ಎಕ್ಸ್ಟ್ರಾಸ್ ಎಲ್ಲ ಎಡಿಮಾ ಅಂತ ಹೇಳ್ತೀವಿ ಅದೆಲ್ಲ ವಾಪಸ್ ಹೊಟ್ಟೋಗುತ್ತೆ. ಆಟೋಮೆಟಿಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಕಾಲು ಊತ ಕಡಿಮೆ ಆಗುತ್ತೆ. ಸೊ ಕಾಲು ಊತ ಕಡಿಮೆ ಆದಷ್ಟು ನಿಮಗೆ ಕಾಲು ನೋವಾಗುವಂಥದ್ದು, ಊತ ಬರುವಂಥದ್ದು, swelling ಬರುವಂಥದ್ದು ಅವೆಲ್ಲ ಕಡಿಮೆ ಆಗುತ್ತೆ. ನಂಬರ್ 3 massage ಥೆರಪಿ ಅಂತ ಹೇಳ್ತೀವಿ ನೋಡಿ. massage ಮಾಡುವಂಥದ್ದು ಜೆಂಟ್ಲಾಗಿ, ಹೆವಿಯಾಗಿ ಮಾಡ್ಬೋದು, ಜೆಂಟ್ಲಾಗಿ massage ಮಾಡುವಂಥದ್ದು, ಎಸ್ಪೆಷಲಿ ಟುವರ್ಡ್ಸ್ that. ನಿಮ್ಮ ಪಾದದಿಂದ ಶುರು ಮಾಡಿ ಕಾಫ್ ಮಸಲ್ಸ್ನ ಪ್ರೆಸ್ ಮಾಡ್ಕೊತ ತೈ ಮಸಲ್ಸ್ ಕೂಡ ತೊಡೆ ಮಾಂಸ ಪ್ರೆಸ್ ಮಾಡ್ಕೊಂತ ಟುವರ್ಡ್ಸ್ ಹಾರ್ಟ್ ಪ್ರೆಸ್ ಮಾಡಬೇಕು. ಆ ಥರ ಮಾಡೋದಂತೆ ಅಲ್ಲಿಂದ ರಕ್ತವನ್ನು ನಾವು ಹಾರ್ಟ್ ಕಡೆ ಪುಷ್ ಮಾಡ್ದಂಗೆ ಆಗುತ್ತೆ. ಆ ಕಡೆಯಿಂದ ಉಲ್ಟಾ ಮಾಡಬಾರ್ದು, ಮೇಲಿಂದ ಕೆಳಗೆ massage ಮಾಡ್ಬೋದು, ಕೆಳಗಿಂದ ಮೇಲ್ ಮಾಡಬೇಕು. ಅವಾಗಿಂದ ಕೆಳಗಡೆ ಪಾದದಿಂದ ರಕ್ತ ನಮ್ಮ ಹೃದಯದ ಕಡೆಗೆ ವಾಪಸ್ಸು ಬರುತ್ತೆ. ಸೊ ಆ ರೀತಿ massage ಮಾಡುವಂಥದ್ದು ಭಾಳ ಇಂಪಾರ್ಟೆಂಟು, ಭಾಳ ಸುಲಭ ಕೂಡ. ಸೊ ನಿಮಗೆ ಕೋಕೋನಟ್ ಆಯಿಲ್ ಉಪಯೋಗಿಸ್ಬೋದು, ಸೆಸಮ್ ಆಯಿಲ್ ಅದನ್ನು ಉಪಯೋಗಿಸ್ಬೋದು, ಆಲಿವ್ ಆಯಿಲ್ ಉಪಯೋಗಿಸ್ಬೋದು. ಆಯಿಲ್ ಹಾಕಿ ನೀವು massage ಮಾಡಿದಾಗ ಏನಾಗುತ್ತೆ, ನಿಮಗೊಂದು ಹಾಯ್ ಫೀಲಿಂಗ್ ಇರುತ್ತೆ, ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ, ಮಸಲ್ಸ್ ಟೆನ್ಷನ್ ಕಡಿಮೆ ಆಗುತ್ತೆ, ಬ್ಲಡ್ ಫ್ಲೋ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. massage ಮಾಡಿದ್ರೆ ಚರ್ಮಕ್ಕೆಲ್ಲ ರಕ್ತ ಪರಿಚಲನೆ ಚೆನ್ನಾಗುತ್ತೆ ಮತ್ತು ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ massage ಮಾಡೋದ್ರಿಂದ ಅಲ್ವಾ. ಸೊ ಆ ರೀತಿ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ರಕ್ತ ಪರಿಚಲನೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಒಂದು ಮನಸ್ಸಿಗೂ ಕೂಡ ಒಂದು ಸ್ಟ್ರೆಸ್ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಕಾಫ್ ಮಸಲ್ಸಲ್ಲಿ ಬರುವಂಥ ಪೇಯ್ನು ಅವೆಲ್ಲ swelling ಎಲ್ಲ ಅವಾಯ್ಡ್ ಆಗುತ್ತೆ ಗೆಳೆಯರೆ. ನಾಲ್ಕನೇದು ಮುಖ್ಯವಾಗಿ hydration ಆ್ಯಂಡ್ ಪ್ರಾಪರ್ Diet ಅಂತ ಹೇಳ್ತೀರ. ರಕ್ತ ಪರಿಚಲನೆ ನೀವು ಚೆನ್ನಾಗಿ ಆಗ್ಬೇಕಂದ್ರೆ ರಕ್ತ ತಿನ್ನಾಗಿರ್ಬೇಕಲ್ವ. ಹೈಡ್ರೇಷನ್, ನೀರು ಚೆನ್ನಾಗಿ ಕುಡಿದಷ್ಟು, ನೀವು ರಕ್ತ ಕಡಿಮೆ I mean ನೀರು ಜಾಸ್ತಿ ಅಂಶ ದೇಹದಲ್ಲಿ ಕಡಿಮೆ ಆದಷ್ಟು ರಕ್ತ ಕಾನ್ಸಂಟ್ರೇಟ್ ಆಗ್ತದೆ, ತಿಕ್ಕಾಗ್ಬಿಡುತ್ತೆ. ತಿಕ್ಕಾದಷ್ಟು ಬ್ಲಡ್ ಕ್ಲಾಟ್ ಆಗೋ ಚಾನ್ಸ್ ಜಾಸ್ತಿ, ರಕ್ತ ಪರಿಚಲನೆ ಸರಾಗವಾಗಿ ಆಗಲ್ಲ. ಹಾಗೆ ನೀರಿನ ಅಂಶ, ಹೈಡ್ರೇಷನ್, ಚೆನ್ನಾಗಿ ನೀರು ಕುಡಿಯೋದು. ನಾನು ನೀರು ಕುಡಿಯೋದೇ ಒಂದು ವಿಡಿಯೋ ಮಾಡಿದ್ದೀನಿ, 2-3 ಲೀಟರ್ ನೀರು ಕುಡಿಯೋದು ಏನಾಗುತ್ತೆ, ಬ್ಲಡ್ಡು ತಿನ್ನಾಗುತ್ತೆ, ಸಲೀಸಾಗಿ ಫ್ಲೋ ಆಗುತ್ತೆ. ಸಿಂಪಲ್ ನೋಡಿ, ನಿಮಗೆ ಮಜ್ಜಿಗೆ ಥರ ಇದ್ದರೆ ಕ್ಲೀನಾಗಿ ಹರ್ಕೊಂಡು ಹೋಗುತ್ತೆ, ಮೊಸರು ಥರ ಗಟ್ಟಿ ಆಗಿಬಿಟ್ರೆ ಹರಿಯಲ್ಲ ಅಲ್ವಾ, ಅಷ್ಟೇ ಸಿಂಪಲ್. ಹಾಗಾಗಿ ರಕ್ತ ಕರೆಕ್ಟಾಗಿರಬೇಕು, ಅದರ ನಿಮ್ಮ ಸಾಂದ್ರತೆ ಡೆನ್ಸಿಟಿ ಕಡಿಮೆ ಆಗ್ಬೇಕಂದ್ರೆ ನೀರಿನ ಅಂಶ ಚೆನ್ನಾಗಿ ಕೊಡಿ. ಮತ್ತು ಸಿಂಪಲ್ ಡಯಟು, ಕೆಲವು Diet ತೊಗೊಳ್ಳಿಂದ ರಕ್ತ ಪರಿಚಲನೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದನ್ನು ಹೇಳ್ತೇನೆ, ಕರೆಕ್ಟಾಗಿ ಫಾಲೋ ಮಾಡಿ. ಸಿಂಪಲ್ ಮನೆಯಲ್ಲೇ ಮಾಡುವಂಥ ಡಯಟ್ನ ಫಾಲೋ ಮಾಡೋದ್ರಿಂದ ರಕ್ತ ಪರಿಚಲನೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಕಾಫ್ ಮಸಲ್ಸ್ ಪೇಯ್ನ್ ಬರುವಂಥ, swelling ಬರುವಂಥ, ಎಡಿಮಾ ಆಗೋದು ಕಡಿಮೆ ಆಗುತ್ತೆ. ಸೊ ಡಯಟಲ್ಲಿ ಯಾವ್ದು ಉಪಯೋಗಿಸ್ಬೋದಪ್ಪ ಅಂತಂದರೆ ಸಿಟ್ರಸ್ ಫ್ರೂಟ್ಸು ಅಲ್ವಾ. ಸಿಟ್ರಸ್ ನಿಮ್ಗೆ ಗೊತ್ತೇ, ಆರೆಂಜಸ್ ಇರ್ಬೋದು, ಮತ್ತು ನಿಂಬೆಹಣ್ಣು ಇರ್ಬೋದು, ಮೋಸಂಬಿ ಇರ್ಬೋದು, ಯಾವುದ್ರಲ್ಲಿ ವೈಟಮಿನ್ ಸಿ ರಿಚ್ ಇರುತ್ತಲ್ಲ ಅಂಥ ಆಹಾರ ಪದಾರ್ಥ ತೊಗೊಂಡಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ರಕ್ತ ಪರಿಚಲನೆ ಇಂಪ್ರೂವ್ ಆಗುತ್ತೆ. ಮತ್ತು ಗಾರ್ಲಿಕ್ ಆ್ಯಂಡ್ ಜಿಂಜರ್, ಶುಂಠಿ ಮತ್ತು ನಿಮಗೆ ಜಿಂಜರ್ ಅಂದರೆ ಶುಂಠಿ, ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ, ಇವು ನ್ಯಾಚುರಲ್ ಆ್ಯಂಟಿ ಇನ್ಫ್ಲಮೇಟರಿ ಆ್ಯಕ್ಷನ್ ಇರುವಂತಹ ಒಂದು ಆಹಾರ ಪದಾರ್ಥಗಳು. ಇವನ್ನ ತೊಗೊಂಡಾಗಲೂ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ಬ್ಲಡ್ ಫ್ಲೋ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಜೊತೆ green leafy vegetables full of antioxidant iron. Green leafy vegetable ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ, ಐರನ್ ತುಂಬ ಚೆನ್ನಾಗಿರುತ್ತೆ, ಅದು ಕೂಡ ರಕ್ತ ಪರಿಚಲನೆ ಭಾಳ ಅನುಕೂಲ ಆಗುತ್ತೆ. ನಟ್ಸ್ ಆ್ಯಂಡ್ ಸೀಡ್ಸ್ ಅಂತೀವಲ್ಲ, ಬೇಳೆಗಳು, ಬೇಳೆಕಾಳುಗಳು ಎಲ್ಲ ತೊಗೊಂಡಷ್ಟು ನಿಮ್ಗೆ ಹೆಲ್ತಿ ಫ್ಯಾಟ್ಸು ಚೆನ್ನಾಗಿ ಸಿಗುತ್ತೆ, ನಿಮ್ಮ ಹಾರ್ಟ್ರೀಸು ಫ್ಲೆಕ್ಸಿಬಲ್ ಆಗಿರುತ್ತೆ. ಸೊ ಅದು ಭಾಳ ಇಂಪಾರ್ಟೆಂಟು. ಜೊತೆಗೆ ನೀವು ಅವಾಯ್ಡ್ ಪ್ರೊಸೆಸ್ ಫುಡ್ಸ್, ನಿಮ್ಗೆ ಗೊತ್ತಿರೋಂಗೆ ಜಂಕ್ ಫುಡ್ ಇರ್ಬೋದು, ಟ್ರಾನ್ಸ್ಫ್ಯಾಟ್ಸ್ ಇರ್ಬೋದು, ಅವನ್ನೆಲ್ಲ ಅವಾಯ್ಡ್ ಮಾಡೋದು ಭಾಳ ಇಂಪಾರ್ಟೆಂಟು. ಸೊ ಅವ್ನು ತೊಗೊಂಡಷ್ಟು ಏನಾಗುತ್ತೆ, ನಿಮಗೆ ಆ ರಕ್ತ ಪರಿಚಲನೆ ಕರೆಕ್ಟ್ ಆಗುತ್ತೆ. ಈವನ್ ರಕ್ತನಾಳ ಕೂಡ ಬ್ಲಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, circulation ಪೂರ್ ಆಗುತ್ತೆ. ಸೊ ಹಾಗೆ ಈ ರೀತಿಯ ಒಂದು ಜಂಕ್ ಫುಡ್ನ, ಟ್ರಾನ್ಸ್ಫ್ಯಾಟ್ಸ್ನ ಅವಾಯ್ಡ್ ಮಾಡಿ ಹೆಲ್ತಿ ಫುಡ್ನ ತೊಗೊಳ್ಳಿ. ನಾನು ಯಾವಾಗಲೂ ಹೇಳ್ತಿದ್ದೀನಿ, ಆರೋಗ್ಯ ನಿಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ. ನೀವು ಎಷ್ಟು ಒಳ್ಳೆ ಆಹಾರ ಪದಾರ್ಥ ತಗೋತೆ ಅಷ್ಟು ಚೆನ್ನಾಗಿ ನಿಮ್ಮ ಆರೋಗ್ಯ ಇರುತ್ತೆ ಅಲ್ವಾ. ಆಹಾರವೇ ಆರೋಗ್ಯಕ್ಕೆ ದಾರಿ ಅಂತ. ಸೊ ಆಹಾರ ಏನು ಪದಾರ್ಥ ತೊಗೊಂತೆಲ್ಲ ಒಂದೊಂದು ಯೋಚನೆ ಮಾಡಿ ತಿನ್ನಿ ಅಲ್ವಾ. ಅವಾಗ ಏನಾಗುತ್ತೆ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ, ನಿಮ್ಮ ಆರೋಗ್ಯ ಹಾಳಾಗೋದನ್ನ ಅವಾಯ್ಡ್ ಕೂಡ ಆಗುತ್ತೆ. ನಂಬರ್ 5 ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ. ಎಸ್ಪೆಷಲಿ ವ್ಯಾರಿಕೋಸ್ ವೆನ್ಸ್ ನೀವು ನೋಡಿರ್ಬೋದು, ರಕ್ತನಾಳ ದಪ್ಪ ಇರುತ್ತೆ, ಡೈಲೇಟೆಡ್ ಎಲಾಂಗೇಟೆಡ್ ಟಾರ್ಚುವಸ್ ವೆಯಿನ್ಸ್ ಅಂತ ಹೇಳ್ತೀವಿ. ಅದನ್ನೇ ನಾನು ಒಂದು ವೀಡಿಯೋ ಮಾಡಿದ್ದೆ, ದಯವಿಟ್ಟು ನಾನು ನೋಡಿ, ಆಲ್ರೆಡಿ ಎಷ್ಟೋ ತೌಸಂಡ್ ವ್ಯೂಸ್ ಆಗಿದೆ. ಸೊ ಈ ರೀತಿ ವ್ಯಾರಿಕೋಸ್ ವೆಯಿನ್ಸ್ ಇರೋ ಕೂಡ ಕಾಲು ಊತ ಬರ್ತಾ ಇರುತ್ತೆ. ಸೊ ಕಂಪ್ರೆಷನ್ ಬ್ಯಾಂಡೇಜ್ ಅಂತ, ಸಾಕ್ಸ್ ಅಂತ ಬರುತ್ತೆ, ನಿಮ್ಮ ಪಾದದಿಂದ ಹಿಡಿದು ತೊಡೆ ತನಕ ಹಾಕೋಬೋದು. ಕಂಪ್ರೆಷನ್ ಬ್ಯಾಂಡೇಜ್ ಹಾಕೋದು ಭಾಳ ಚೆನ್ನಾಗಿ, ಎಸ್ಪೆಷಲಿ ಲಾಂಗ್ ಸ್ಟ್ಯಾಂಡಿಂಗ್ ಇರ್ತಾರಲ್ಲ, ಯಪ್ಪ ಹೌಸ್ ವೈಫ್ಸು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ, 10 ಗಂಟೆ, 11 ಗಂಟೆ ತನಕ ಲಾಂಗ್ ಸ್ಟ್ಯಾಂಡಿಂಗ್ ಕೆಲಸ ಮಾಡ್ತಾ ಇರ್ಬೇಕಾಗತ್ತೆ. ಅಡುಗೆ ಮನೇಲಿ ನಿಂತ್ಕೊಂಡೆ ಕೆಲಸ ಮಾಡೋಕೆ ಪಾಪ ಅವರು ಅಲ್ವಾ. ಲಾಂಗ್ ಸ್ಟ್ಯಾಂಡಿಂಗ್ ಲೇಬರ್ಸ್ ಇರ್ತಾರೆ, ಯಾವ long time standing traffic police ಇರ್ಬೋದು, ಟೀಚರ್ಸ್ ಇರ್ಬೋದು. ಕೆಲವು ಟೀಚರ್ಸ್ಗೆ ರೂಲ್ಸ್ ಇರ್ತದೆ, ನೀವು ನಿಂತ್ಕೊಂಡೇ ಪಾಠ ಮಾಡೋ ಕೂತ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಈ ರೀತಿ ಲಾಂಗ್ ಸ್ಟ್ಯಾಂಡಿಂಗ್ ಯಾರ್ಯಾರಿಗೂ ಈ ಥರ ಇದೆ ಲಾಂಗ್ ಸ್ಟ್ಯಾಂಡಿಂಗ್ ಇರೋಂಥ ಪ್ರೊಫೆಷನ್ಸು, ಆ ವ್ಯಾರಿಕೋಸ್ ವೈನ್ಸ್ ಇರೋರು ಅಷ್ಟು ಕಂಪ್ರೆಷನ್ ಬ್ಯಾಂಡೇಜ್ನ ಹಾಕೊಳ್ಳೋದ್ರಿಂದ, ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ ಬರ್ತದೆ, ಅದನ್ನ ಹಾಕೊಳ್ಳೋದು ಏನಾಗುತ್ತೆ, ಅದು ನಿಮ್ಮ ಕಂಪ್ರೆಸ್ ಆಗಿ ಇಟ್ಕೊಳ್ಳುತ್ತೆ, ಬ್ಲಡ್ ವೆಸಲ್ಸಿಂದ ಫ್ಲೂಯಿಡ್ ಹೊರಗಡೆ ಊಸಾಗೋದು ಅವಾಯ್ಡ್ ಆಗುತ್ತೆ, ಊತ ಕಡಿಮೆ ಆಗುತ್ತೆ, swelling ಕಡಿಮೆ ಆಗುತ್ತೆ, ರಕ್ತ ಪರಿಚಲನೆ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಕಂಪ್ರೆಷನ್ ಸ್ಟಾಕಿಂಗ್ಸ್ ಉಪಯೋಗಿಸ್ಬೋದು, ಎಸ್ಪೆಷಲಿ ನಿಂತ್ಕೊಂಡಿರೋ ಟೈಮಲ್ಲಿ. ಮತ್ತು ಬೇರೆಯವರು ಕಂಪ್ರೆಷನ್ ಬ್ಯಾಂಡೇಜ್ ಅಂತ ಕ್ರಿಪ್ ಬ್ಯಾಂಡೇಜ್, ಆ ಬ್ಯಾಂಡೇಜ್ ಹಾಕ್ಕೊಂಡು ಕೂಡ ರಾತ್ರಿ ಹೊತ್ತು ಹಾಕೊಂಡು ಮಲ್ಕೊಂಡಾಗ ಅದು ಊತ ನೋವು ಬೆಳಗ್ಗೆ ಹೊತ್ತು ಕೂಡ ಹಾಕ್ಬೋದು. ಹಾಕೊಂಡಾಗ ಏನಾಗುತ್ತೆ, ಆ ಕಂಪ್ರೆಸ್ ಮಾಡಿಕೊಳ್ಳುತ್ತೆ, ಊತನ ಸ್ವೆಲ್ಲಿಂಗ್ನ ಕಡಿಮೆ ಮಾಡ್ತಾ. ಹಾಗೆ ಈ ಥರ ಕಂಪ್ರೆಷನ್ ಬ್ಯಾಂಡೇಜ್ನ ಮತ್ತು ಸ್ಟಾಕಿಂಗ್ಸ್ನ ಉಪಯೋಗಿಸ್ಕೊಳ್ಳೋದು ಊತ ಇರೋರಿಗೆ ಭಾಳ ಅನುಕೂಲ ಆಗುತ್ತೆ. ನಂಬರ್ 6ನೇದು ಬಂದು quit smoking and avoid alcohol ಅಂತ ಹೇಳ್ತೀನಿ. ಯಾವಾಗ ಹೇಳ್ತೀನಿ ಎಲ್ಲ ವೀಡಿಯೋಗಳಲ್ಲೂ, drinking and smoking are the two kings. ಅವ್ರು ನಿಮ್ಮ ಜೊತೆ ಫೈಟ್ ಮಾಡಿದ್ರೆ ನಿಮ್ಗೆ ಸಾಯಿಸ್ಬಿಡುತ್ತೆ ಅಂತ ಹೇಳ್ತೀನಿ ಅಲ್ವಾ. Kings, smoking and drinking. Smoking ಮಾಡಿದಷ್ಟು ನಿಮ್ಗೆ ಏನಾಗುತ್ತೆ, ರಕ್ತ ಬ್ಲಡ್ ವೆಸಲ್ಸ್ ಕನ್ಸ್ಟ್ರಿಕ್ಟ್ ಆಗುತ್ತೆ, ವಾಸ ಕನ್ಸ್ಟ್ರಕ್ಷನ್ ಆಗುತ್ತೆ, ರಕ್ತ ಪರಿಚಲನೆ ಕಡಿಮೆ ಆಗುತ್ತೆ. ನಿಮ್ಗೆ ಗೊತ್ತಿರೋ ಸ್ಮೋಕರ್ಸ್ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ, ಗ್ಯಾಂಗ್ರೀನ್ ಆಗೋ ಚಾನ್ಸ್. ಎಷ್ಟೊಂದು ಕೇಸ್ಗಳಿಗೆ 25 ವರ್ಷ ಎಕ್ಸ್ಪೀರಿಯನ್ಸ್ ಕಾರಣ ಏನಿಲ್ಲ ಒಂದು 5-6 ಕೇಸ್ಗಳಿಗೆ ಬಿಲೋನಿ ಎಬೋನಿ ಆಂಪ್ಯುಟೇಷನ್ ಕಾಲು ಕಟ್ ಮಾಡಿ ತೆಗೆದುಬಿಟ್ಟಿದೆ. ಯಾಕಂದರೆ ರಕ್ತ ಪರಿಚಲನೆ ಕರೆಕ್ಟಾಗಿ ಗ್ಯಾಂಗ್ರೀನ್ ಆಗ್ಬಿಟ್ಟಿದೆ. TAO ಅಂತ ಹೇಳ್ತೀವಿ, ಥ್ರಾಂಬೋ ಆಂಜಿಟಿಸ್ ಅಬ್ಲಿಟರೆನ್ಸ್ ಅಂತ. ರಕ್ತ ಪರಿಚಲನೆ ಕಡಿಮೆ ಆಗಿ ವೆಸಲ್ಸ್ ಬ್ಲಾಕ್ ಆಗಿ ಗ್ಯಾಂಗ್ರೀನ್ ಆಗ್ಬಿಟ್ಟಿದೆ ಎಷ್ಟೊಂದು ಜನಕ್ಕೆ. ಸೊ ಹಾಗಾಗಿ ರಕ್ತ ಪರಿಚಲನೆ ಖಂಡಿತ ಕಡಿಮೆ ಆಗುತ್ತೆ, ಮತ್ತು ಕಾಲು ಉರಿ ಊತ ಹೊಡ್ತಾ ಬರುವಂಥದ್ದು, ಊತ ಬರುವಂಥದ್ದು ಜಾಸ್ತಿ. ಹಾಗಾಗಿ ಸ್ಮೋಕಿಂಗ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ನಾನು ಎರಡೇ ಪ್ರಶ್ನೆ ಕೇಳಿದ್ದೆ ನನ್ನ ಪೇಷಂಟ್ಗೆ, ಒಂದ ನೀನು ಕಾಲು ಬೇಕಾ, ಇಲ್ಲ ಅಂದರೆ ಸ್ಮೋಕಿಂಗ್ ಸಿಗರೇಟ್ ಬೇಕಾ, ಬೀಡಿ ಬೇಕಾ ಅಂತ. ಎರಡರಲ್ಲಿ ಒಂದು. ಸ್ಮೋಕ್ ಮಾಡಬೇಕು, ಬೀಡಿ ಸಿಗರೇಟ್ ಬೇಕು ಅಂದರೆ ಕಾಲು ತೆಗೆದುಬಿಡ್ತೀವಿ, ಕಾಲು ಬೇಕಂದರೆ ಇವೆರಡು ಅವಾಯ್ಡ್ ಮಾಡಪ್ಪ ಅಂತ ಹೇಳ್ತೀವಿ. ಸೊ ಹಾಗಾಗಿ ಸ್ಮೋಕಿಂಗ್ನ ಕಂಪ್ಲೀಟ್ ಅವಾಯ್ಡ್ ಮಾಡಿ, ಕಾಲು ಉರಿ ಹೊರ್ತ ನೋವಿರೋರು. ಜೊತೆಗೆ ಡ್ರಿಂಕಿಂಗ್, ಆಲ್ಕೋಹಾಲ್ ಕುಡಿದಷ್ಟು ನಿಮ್ಗೆ ಗೊತ್ತಿದೆಯಲ್ಲ, ಆಲ್ಕೋಹಾಲಿಕ್ ನೆಫ್ರೋಪತಿ, ನ್ಯೂರೋಪತಿ ಅಂದರೆ ಕೆಲವು ಕಂಡೀಷನ್ಸ್ ಇದೆ, ರಕ್ತನಾಳಗಳು ಕೂಡ ಡ್ಯಾಮೇಜ್ ಆಗುತ್ತೆ ಆಲ್ಕೋಹಾಲ್ ಕುಡಿಯಿಂದ, ಮದ್ಯಪಾನ ಮಾಡಿದ. ಹಾಗಾಗಿ ಮದ್ಯಪಾನ ವ್ಯಸನಗಳು ಕೂಡ ಸ್ಟೆಪ್ ಬೈ ಸ್ಟೆಪ್ ಗ್ರಾಜುವಲ್ ಆಗಿ ಮದ್ಯಪಾನ ಅವಾಯ್ಡ್ ಮಾಡೋದು ಭಾಳ ಭಾಳ ಒಳ್ಳೆಯದು.
ಏಳನೇ ಬಂದು ಸಿಂಪಲ್ ಸ್ಟ್ರೆಚಿಂಗ್ ಆ್ಯಂಡ್ ಯೋಗಾಸನಗಳು ಅಂತೇಳಿ. ಯೋಗಾಸನಗಳು ಎಷ್ಟೊಂದು ರೀತಿ ಯೋಗಾಸನ ಮಾಡೋದ್ರಿಂದ ಕಾಫ್ ಮಸಲ್ ಸ್ಟ್ರೆಚ್ ಆಗುತ್ತೆ, ರಕ್ತ ಪರಿಚಲನೆ ಇಂಪ್ರೂವ್ ಆಗುತ್ತೆ ಗೆಳೆಯರೆ. ನಿಮ್ಮ ಶೀರ್ಷಾಸನ ಇರ್ಬೋದು, ವಿಪರೀತ ಕರಣಿ ಆಸನ ಅಂತೇಳಿ ಅದು ಇರ್ಬೋದು, ತಾಡಾಸನಗಳಿರ್ಬೋದು, ಸೇತು ಬಂಧಾಸನ ಅಂತ ಇವುಗಳೆಲ್ಲ ಇರ್ಬೋದು. ಇವೆಲ್ಲ ಮಾಡಿದಷ್ಟು ಏನಾಗುತ್ತೆ, ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಸ್ಟ್ರೆಚ್ ಆಗುತ್ತೆ. ಸಿಂಪಲ್ ಸ್ಟ್ರೆಚ್ ಏನಾದ್ರೆ ನಾನು ಕೈನ ಈ ಥರ ಸ್ಟ್ರೆಚ್ ಮಾಡ್ಕೋದು, ಕಾಲನ್ನ ಸ್ಟ್ರೆಚ್ ಮಾಡ್ತೀವಿ. ಸ್ಟ್ರೆಚ್ ಮಾಡಿದಾಗಲೂ ಕೂಡ ಕಾಫ್ ಮಸಲ್ ಸ್ಟ್ರೆಚ್ ಆಗುತ್ತೆ. ನಾನು ಹೇಳಿದಷ್ಟು ಯೋಗಾಸನ ಮಾಡಿದಾಗ ಕೂಡ ಸ್ಟ್ರೆಚ್ ಆಗಿಬಿಟ್ಟು ರಕ್ತ ಪರಿಚಲನೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಈ ಥರ ಸಿಂಪಲ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡುವಂಥದ್ದು, ಯೋಗಾಸನ ಮಾಡೋದಂತೂ ಕೂಡ ನಿಮಗೆ ರಕ್ತ ಪರಿಚಲನೆ ಇಂಪ್ರೂವ್ ಆಗಿ ಕಾಫ್ ಮಸಲ್ ಉತ್ಪತ್ತಿ ಆಗುವಂತಹ ನೋವುಗಳು ನಿವಾರಣೆಗೆ ಭಾಳ ಅನುಕೂಲ ಆಗುತ್ತೆ. ಸೊ ಗೆಳೆಯರೆ, ರಕ್ತ ಪರಿಚಲನೆ ಇಂಪ್ರೂವ್ ಆಗೋಕ್ಕೆ, ಮೀನ್ಖಂಡದಲ್ಲಿ ನೋವು ಕಡಿಮೆ ಹಾಕಿ ನೀವು ಕಾಸ್ಟ್ಲಿ ಮೆಡಿಸಿನ್ಸ್ ತೊಗೋಬೇಕು, ಏನೇನೋ ಸರ್ಕಸ್ ಮಾಡಬೇಕು ಅಂತಿಲ್ಲ. ಸಿಂಪಲ್ ಆಗಿರುವಂಥ ನಾನು ಟಿಪ್ಸ್ ಹೇಳಿದ್ದೀನಿ, 7 ಟಿಪ್ಸು. ದಯವಿಟ್ಟು ನಿಮ್ಗೆ ಯಾರಿಗೆ ಈ ಥರ ಕಾಫ್ ಮಸಲ್ಸ್ ತೊಂದರೆ ಇದೆ, ಪೇನ್ swelling ಅವ್ರಿಗೆ ವಿಡಿಯೋನ ಫಾಲೋ ಮಾಡಿ. ಸಿಂಪಲ್ ಆಗಿರೋ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ದುಡ್ಡು ಖರ್ಚಿಲ್ದೇ ಮನೆಯಲ್ಲೇ ನೀವು ಆರೋಗ್ಯಕರವಾದ ಜೀವನ ನಡೆಸ್ಬೋದು. ಸ್ಟ್ರೆಚ್ ಮಾಡೋದ್ರಿಂದ ಕಾಫ್ ಮಸಲ್ಸ್ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ನಿಮ್ಮ ಲೆಗ್ಸು ಸ್ಟ್ರೆಂತಿಯಾಗಿ, ಹೆಲ್ತಿಯಾಗಿ, ಹ್ಯಾಪಿಯಾಗಿರ್ಬೋದು. ಸೊ ಸಿಂಪಲ್ ಟಾಪಿಕ್ಸ್ ಹೇಳಿದ್ದೀನಿ, ಕರೆಕ್ಟಾಗಿ ಅದನ್ನು ಫಾಲೋ ಮಾಡಿ. ಮರೆಯದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಂಧು ಮಿತ್ರರಿಗೆ ಯಾರ್ಯಾರು ಈ ಥರ ಮೀನ್ಖಂಡದಲ್ಲಿ ನೋವಿದೆ ಅಥವಾ ಕಾಲು ಊತ ಬಂದವ್ರಿಗೆಲ್ಲ ಇವಾಗಲೇ ವಿಡಿಯೋನ ಫಾಲೋ ಮಾಡಿ, ಅವರು ನೋಡಲಿ. Let us be all healthy. Doctor Muralidhara ಅಂತ, ಮೂಳೆ ಡಾಕ್ಟ್ರು, ರಕ್ಷಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ತುಮಕೂರಿನಿಂದ. Once again wish you healthy, happy legs. All the best.